ನಮಸ್ಕಾರ ರೈತ ಮಿತ್ರರೇ, ನಾನು namma Gromor ಸೆಂಟರ್ ಕಟ್ಕೊಳ್ಳಿಂದ ಬೆಳಗಾವಿ ಜಿಲ್ಲೆ ಯಲ್ಲಪ್ಪ ಮಾತಾಡೋದು. ರೈತರೇ, ಇವತ್ತು ನೀವು ಯಾವುದೇ ಒಂದು ಪ್ರಾಡಕ್ಟ್ ಕೆಮಿಕಲ್ಗಳನ್ನು ನೀವು ಮನ್- ಮನೆಗೆ ತೆಗೆದುಕೊಂಡು ಹೋದಾಗ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ವಯಸ್ಸಾದವರು ಇರ್ತಾರ. ಒಂದು ವೇಳೆ ನೀವೇ ಸ್ಪ್ರೇ ಮಾಡಕ್ಕೆ ಹೊಲಗಳಲ್ಲಿ ಸ್ಪ್ರೇ ಮಾಡಕ್ಕೆ ಹೋದಾಗ ನಿಮಗೆ ಅದು ಏನೋ ಬೈ ಚಾನ್ಸ್ ಆಗಿ ನಿಮ್ಮ ಬಾಯಿ ಮುಖಾಂತರ ಮೂಗಿನಿಂದ ಏನೋ ನಿಮ್ಮ ದೇಹವನ್ನು ಹೋದ್ರೆ, ದೇಹ ಒಳಗೆ ಹೋದ್ರೆ ನಿಮ್ಮ ಮೇಲೆ ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತೇಳಿ ನಾನು ಇವತ್ತು ಹೇಳ್ಕೊಡ್ತೀನಿ. ಆ ಪ್ರಾಡಕ್ಟ್ಗಳ ಮೇಲೆ ಒಂದೊಂದು ಚಿಹ್ನೆ ಇರುತ್ತೆ. ಆ ಚಿಹ್ನೆಯನ್ನ ನಿಮ್ಗೆ ಎಷ್ಟರ ಮಟ್ಟಿಗೆ ಅಪಾಯಕಾರಿ ಇದೆ ಅನ್ನೋದನ್ನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ- ಈ ಕೆಂಪು ಚಿಹ್ನೆಯನ್ನ ಗಮನಕ್ಕೆ ತರೋಣ. ಈ ಕೆಂಪು ಚಿಹ್ನೆ ಮನುಷ್ಯನ ಮೇಲೆ ಅತಿ ಹೆಚ್ಚು ಅಪಾಯಕಾರಿ. ಇದರಿಂದ ನಾವು ತುಂಬಾ ದೂರ ಇರಬೇಕು. ಇದು ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಳು ಇರ್ತಾವ, ಅವರಿಂದನೂ ದೂರ ಇರಬೇಕು. ಒಟ್ ಒಟ್ಟ ಹೇಳ್ಬೇಕಂದ್ರೆ ನಮ್ಮಿಂದ ಅದು ತುಂಬಾ ದೂರ ಇರಬೇಕು. ಇನ್ನೊಂದು, ನಾವು ಇದನ್ನ ಹೊಲದಲ್ಲಿ ಸ್ಪ್ರೇ ಮಾಡ್ಬೇಕಾದ್ರೆ ನಾವು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಲೇಬೇಕು. ಮುಂಜಾಗ್ರತೆ ಕ್ರಮಗಳಂತಂದ್ರ ನಾವು ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ಹಾಕೋಬೇಕು, ಬಾಯಿಗೆ ಮಾಸ್ಕ್, ಇಲ್ಲಾಂದ್ರೆ ಹೆಲ್ಮೆಟ್, ಈ ತರ ಯಾವುದೇ ನಮ್ಮ ಸೇಫ್ಟಿಗಳನ್ನ ನಾವು ಅನುಸರಿಸಲೇಬೇಕು. ಎರಡನೇದಾಗಿ, ಈ ಹಳದಿ ಬಣ್ಣದ ಚಿಹ್ನೆ ಇರ್ತಕ್ಕಂಥ ಕೆಮಿಕಲ್ಗಳನ್ನು ನೀವು ಹೋದಾಗ ಈ ಹಳದಿ ಬಣ್ಣದ ಕೆಮಿಕಲ್ ಏನಿರುತ್ತಲ್ಲ, ಇದು ಮನುಷ್ಯರಿಗೆ ತುಂಬಾ ಅಪಾಯಕಾರಿ. ಈ ತುಂಬಾ ಅಪಾಯಕಾರಿ ಹೇಗಂದ್ರೆ, ಈ ಕೆಂಪು ಬಣ್ಣದ ಇರುತ್ತಲ್ಲ, ಇದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ಕಮ್ಮಿ ಇರುತ್ತೆ. ಆದ್ರೆ ಇದು ತುಂಬಾ ಅಪಾಯಕಾರಿ ಇರುತ್ತೆ. ಇದರಿಂದ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಯಾರಾದ್ರೂ ಇದರಿಂದ ದೂರ ಇರೋದು ಒಳ್ಳೆಯದು. ಮೂರನೇದಾಗಿ ಈ ನೀಲಿ ಬಣ್ಣ. ಈ ನೀಲಿ ಬಣ್ಣ ಇರ್ತಕ್ಕಂಥ ನೀಲಿ ಬಣ್ಣ ಇರ್ತಕ್ಕಂಥ ಕೆಮಿಕಲ್ಗಳು ಮನುಷ್ಯನ ಮೇಲೆ ಈ ಕೆಂಪು, ಹಳದಿ ಇವುಗಳಿಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಅಪಾಯಕಾರಿ ಅಂತ ಹೇಳ್ಬೋದು. ಈ ನಾಲ್ಕನೇದಾಗಿ ಈ ಹಸಿರು ಬಣ್ಣ. ಹಸಿರು ಬಣ್ಣ ಇರ್ತಕ್ಕಂಥ ಕೆಮಿಕಲ್ಗಳು ಮಾನವನ ಮೇಲೆ ಈ ಕೆಂಪು, ಹಳದಿ, ನೀಲಿ ಬಣ್ಣಕ್ಕಿಂತ ಕಡಿಮೆ ಮಟ್ಟದಲ್ಲಿ ಅಪಾಯಕಾರಿಯಾಗಿರ್ತಾವಂತ ಹೇಳ್ಬೋದು. ಕೊನೆಯದಾಗಿ ಹೇಳ್ಬೇಕಂದ್ರೆ ವೀಕ್ಷಕರೇ, ಈ ಕೆಂಪು ತುಂಬಾ ಅಪಾಯಕಾರಿ. ಕೆಂಪಕ್ಕಿಂತ ಈ ಹಳದಿ ಇರುತ್ತಲ್ಲ, ಹಳದಿ ಕಡಿಮೆ ಅಪಾಯಕಾರಿ. ಹಳದಿಗಿಂತ ಈ ನೀಲಿ ಇರ್ತಕ್ಕಂಥ ನೀಲಿ ಬಣ್ಣದಲ್ಲಿ ಇರ್ತಕ್ಕಂಥ ಕೆಮಿಕಲ್ಗಳು ಕಡಿಮೆ ಅಪಾಯಕಾರಿ. ಈ ಹಸಿರು ಬಣ್ಣದಲ್ಲಿ ಇರ್ತಕ್ಕಂಥ ಕೆಮಿಕಲ್ಗಳು ಈ ಮೂರಕ್ಕಿಂತ ಕಡಿಮೆ ಅಪಾಯಕಾರಿಯಾಗಿರ್ತಾವ. ನೀವು ಯಾವುದೇ ಕೆಮಿಕಲ್ಗಳನ್ನ ಮನೆಯಲ್ಲಿ ಮನೆಗೆ ತಗೊಂಡುಕೊಂಡು ಹೋದಾಗ ಮಕ್ಕಳಿಂದ ಆಗಿರ್ಬೋದು, ಸ ವಯಸ್ಸಾದವರಿಂದ ಇರ್ಬೋದು, ಇವುಗಳನ್ನ ಇವುಗಳಿಂದ ದೂರ ಇಡೋದು ಉತ್ತಮ. ಹಾಗೆ ನೀವು ಹೊಲಗಳಲ್ಲಿ ಸ್ಪ್ರೇ ಮಾಡಕ್ಕೆ ಹೋದಾಗ ನೀವು ಮುಂಜಾಗ್ರತೆ ಕ್ರಮಗಳನ್ನು ವಹಿಸುವುದು ಉತ್ತಮ. ಮುಂಜಾಗ್ರತೆ ಕ್ರಮ ಅಂದ್ರೆ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕುವುದು, ಬಾಯಿಗೆ ಮಾಸ್ಕ್, ಒಳ್ಳೆ ಹೆಲ್ಮೆಟ್ ಹಾಕೊಂಡು ನಿಮ್ಮ ಸೇಫ್ಟಿಯನ್ನ ನೀವು ಕಾಪಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ಕೊಂತ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.